ಕರಾವಳಿಯಲ್ಲಿ ಭುಗಿಲೆದ್ದ ಕೋಮು ಹಿಂಸಾಚಾರ ತಡೆಗಟ್ಟಲು ದುಷ್ಟಶಕ್ತಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಿ ಹಾಗೂ ನಾಡಿನಲ್ಲಿ ಶಾಂತಿ ಸಾಮರಸ್ಯ ಕಾಪಾಡಿ ಎಂದು ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅವರಿಗೆ ಹಾಸನದ ಪ್ರಗತಿಪರ ಸಂಘಟನೆಗಳು ಮನವಿಯನ್ನ ಸಲ್ಲಿಸಿವೆ. ಸಿಐಟಿಯು ಅಧ್ಯಕ್ಷ ಧರ್ಮೇಶ್, ಸಾಹಿತಿ ರೂಪಾ ಹಾಸನ್, ಹಸಿರುಭೂಮಿ ಪ್ರತಿಷ್ಠಾನ ಮುಖ್ಯಸ್ಥ ಆರ್ಪಿ ವೆಂಕಟೇಶ್ ಮುಂತಾದವರು ಮಾತನಾಡಿ, ದಕ್ಷಿಣ ಕನ್ನಡದಲ್ಲಿ ನಡೆದ ಕೋಮುವಾದಿ ಪ್ರೇರಿತ ಕೊಲೆಗಳು ರಾಜ್ಯದ ಶಾಂತಿಗೆ ಬೆದರಿಕೆಯಾಗಿ ಪರಿಣಮಿಸುತ್ತಿವೆ ಎಂದು ಎಚ್ಚರಿಸಿದರು. ಅವರು ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟಿದ್ದು, ಕರಾವಳಿಯನ್ನು ರೆಡ್ ಝೋನ್ ಎಂದು ಘೋಷಿಸಿ ಸಾಮಾಜಿಕ, ಶೈಕ್ಷಣಿಕ ಹಸ್ತಕ್ಷೇಪ, ವಿಶೇಷ ತನಿಖಾ ತಂಡ, ಆರೋಪಿಗಳ ವಿರುದ್ಧ ಕಠಿಣ ಕ್ರಮ, ಸಂತ್ರಸ್ತರಿಗೆ ಪರಿಹಾರ ಹಾಗೂ ನ್ಯಾಯಾಂಗ ತನಿಖೆ ನಡೆಸಬೇಕೆಂದು ಒತ್ತಾಯಿಸಿದರು.
ಭಾಗವಾಗಿ ಇಷ್ಟು ದಿನ ಆಗಿದ್ರ ತನಿಖೆ ಆಗ್ಬೇಕಾಗಿರೋದು ಒಂದು ಭಾಗ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅಲ್ಲಿ ಕೋಮು ದ್ವೇಷದ ಹಿಂಸಾಚಾರ, ಕೊಲೆಗಳು ನಡೀದ ಹಾಗೆ ತಡಿಬೇಕಾಗಿರೋ ಜವಾಬ್ದಾರಿ ಸರ್ಕಾರದ ಮೇಲಿದೆ ಅಂತ ನಾನು ಒತ್ತಾಯಿಸಿ ಹೇಳೋದಕ್ಕೆ ಬಯಸ್ತೀನಿ. ಯಾಕೆ ಅಂದ್ರೆ ಸರ್ಕಾರ ಯಾಕೆ ಇರೋದು? ಒಂದು ಸೌಹಾರ್ದತೆಯನ್ನ, ಸಾಮರಸ್ಯವನ್ನ ಕಾಪಾಡಕ್ ಆಗ್ಲಿಲ್ಲ ಅಂತಂದ್ರೆ ಸರ್ಕಾರದ ಜವಾಬ್ದಾರಿ ಏನು? ಈ ರೀತಿಯಾದಂಥದ್ದು ನಿರಂತರವಾಗಿ ದಶಕದಿಂದ ಕರಾವಳಿ ಜಿಲ್ಲೆಗಳಲ್ಲಿ ಈ ತರದ್ದು ಮತೀಯವಾದ ಮತ್ತು ಕೋಮುವಾದದ ಹಿಂಸಾಚಾರ, ಕೊಲೆಗಳು ನಡೀತಾ ಇದೆ ಅಂದ್ರೆ ಅದನ್ನ ನಿಯಂತ್ರಣಕ್ಕೆ ತರೋದಕ್ಕೆ ಸರ್ಕಾರ ಇದುವರೆಗೂ ಏನ್ ಮಾಡ್ಕೊಂಡ್ ಬಂದಿದೆ? ಹಾಗಾಗಿ ನಾವು ಇನ್ನೊಂದು ಒತ್ತಾಯ ಮಾಡ್ತಾ ಇರೋದೇನು ಅಂದ್ರೆ, ಇದನ್ನ ತಕ್ಷಣದಲ್ಲಿ ರೆಡ್ ಝೋನ್ ಏರಿಯಾ ಅಂತನ್ಬಿಟ್ಟು ಕನ್ಸಿಡರೇಷನ್ ಮಾಡಿ ಗುರುತಿಸುವಂತದ್ದು ಆಗ್ಬೇಕು ಸರ್ಕಾರದ ವತಿಯಿಂದ. ಮತ್ತು ಅದಕ್ಕೆ ಎಲ್ಲ ರೀತಿಯಾದಂತಹ ಗಮನವಿಸುವಿಕೆಯನ್ನ ಕೊಟ್ಟು ಅಲ್ಲಿ ವಿಶೇಷವಾದಂತಹ ಅಧ್ಯಯನವನ್ನ ಮಾಡಿ ಮತ್ತು ಅದಕ್ಕೆ ಬೇಕಾದಂತಹ ಯೋಜನೆಗಳನ್ನ ರೂಪಿಸಿ ಅಲ್ಲಿ ಸೌಹಾರ್ದತೆಯನ್ನ ಮತ್ತು ಎಲ್ಲ ರೀತಿಯಾದಂತಹ ಪ್ರೀತಿ, ಸೌಹಾರ್ದತೆ, ಶಾಂತಿ ನೆಲೆಸುವ ರೀತಿನಲ್ಲಿ ಏನು ಕ್ರಮಗಳನ್ನ ಕೈಗೊಳ್ಬೇಕು, ಅದನ್ನ ಸರ್ಕಾರ ತುರ್ತಾಗಿ ತೆಗೆದುಕೊಳ್ಬೇಕು. ಇನ್ನು ಒಂದೇ ಒಂದು ಕೊಲೆ ಈ ಮತೀಯವಾದ, ಕೋಮುವಾದದ ಹೆಸರಿನಲ್ಲಿ ಆಗಬಾರದು ಅನ್ನೋಂಥದ್ದು ನಮ್ಮ ಹಕ್ಕೊತ್ತಾಯ ಆಗಿದೆ.
ಪತ್ರಕರ್ತ ತೌಫಿಕ್ ಅಹಮದ್, ಸಾಹಿತಿ ಹರೀಶ್ ಕಟ್ಟೆಬೆಳಗುಲಿ, ಡಿವೈಎಫ್ಐ, ಎಸ್ಎಫ್ಐ, ಮಾದಿಗ ದಂಡೋರ, ಸಿಪಿಐಎಂ ಮತ್ತು ಟಿಪ್ಪು ಸಂಘರ್ಷ ಸಮಿತಿ ಸೇರಿದಂತೆ ಹಲವು ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು.